ನಮಸ್ಕಾರ. ಪಂಜಾಬ್ ವಿರುದ್ಧದ ಪಂದ್ಯಕ್ಕಾಗಿ RCB ತಂಡದಲ್ಲಿ ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟನು ಹೊಸ ಆಟಗಾರ. ಹೀಗಿರಲಿದೆ ನೋಡಿ ಬಲಿಷ್ಠ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಂಜಾಬ್ ವಿರುದ್ಧದ ಪಂದ್ಯಕ್ಕೆ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಹಾಗೂ ಉಭಯ ತಂಡಗಳ ಬಲಾಬಲ ಹೇಗಿದೆ ಎನ್ನುವುದರ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಟಾಟಾ IPL 2025ರ 34ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗುತ್ತಿವೆ. ಈ ರೆಡ್ ಆರ್ಮಿಗಳ ಕಾದಾಟಕ್ಕೆ ನಮ್ಮ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಆತಿಥ್ಯ ವಹಿಸಲಿದೆ. RCB ಮತ್ತು PBKS ನಡುವಿನ ಈ ಪಂದ್ಯವು ಇದೇ ಫೆಬ್ರವರಿ 18ರಂದು ಅಂದ್ರೆ ಶುಕ್ರವಾರ ನಡೆಯಲಿದೆ. ಎರಡು ತಂಡಗಳು ತನ್ನ ಕಳೆದ ಪಂದ್ಯಗಳಲ್ಲಿ ಗೆಲುವು ದಾಖಲಿಸಿಕೊಂಡು ಬರುತ್ತಿವೆ. ಇತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಜೈಪುರದಲ್ಲಿ RR ವಿರುದ್ಧ 9 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದರೆ, ಇತ್ತ ಪಂಜಾಬ್ ಕಿಂಗ್ಸ್ ತಂಡವು IPL ಇತಿಹಾಸದಲ್ಲೇ KKR ವಿರುದ್ಧ ಲೋಯೆಸ್ಟ್ ಟಾರ್ಗೆಟ್ ಡಿಫೆಂಡ್ ಮಾಡಿಕೊಂಡು ಭರ್ಜರಿ ಗೆಲುವಿನೊಂದಿಗೆ ಬರುತ್ತಿದೆ ಸ್ನೇಹಿತರೆ. ಹೀಗಾಗಿ ಎರಡು ತಂಡಗಳ ನಡುವಿನ ಈ ಪಂದ್ಯದಲ್ಲಿ ಭರ್ಜರಿ ಪೈಪೋಟಿ ಹಾಗೂ ಮುಖಾಮುಖಿಯನ್ನ ನಿರೀಕ್ಷಿಸಬಹುದಾಗಿದೆ. ಈ ಮಧ್ಯೆ ಬೆಂಗಳೂರಿನಲ್ಲಿ ಪಂದ್ಯ ನಡೆಯುತ್ತಿರುವುದೇ RCB ಅಭಿಮಾನಿಗಳಿಗೆ ಹೆಡೇಕ್ ಆಗಿದೆ. ಏಕೆಂದರೆ RCB ತಂಡ ಕಳೆದ ಎರಡು ಪಂದ್ಯಗಳಲ್ಲಿ ತನ್ನ ಹೋಮ್ ಗ್ರೌಂಡ್ನಲ್ಲಿ ಆಡಿದ ಎರಡು ಪಂದ್ಯಗಳಲ್ಲಿಯೂ ಸೋಲಿನ ಮುಖಭಂಗವನ್ನ ಎದುರಿಸಿತ್ತು. ಇದೀಗ ಪಂಜಾಬ್ ತಂಡವನ್ನ ಬೆಂಗಳೂರಿನಲ್ಲಿ ಸೋಲಿಸಿ ಈ ಬಾರಿಯ ಟೂರ್ನಿಯಲ್ಲಿ ತವರಿನಲ್ಲಿ ಮೊದಲ ಗೆಲುವಿನ ನಗೆ ಬೀರಲಿದೆಯಾ ಅನ್ನೋದನ್ನ ಕಾದು ನೋಡೋಣ. ಅತ್ತ ಪಂಜಾಬ್ ಕಿಂಗ್ಸ್ ತಂಡವು ಕೂಡ ಆನ್ ಪೇಪರ್ ತುಂಬಾ ಬಲಿಷ್ಠವಾಗಿ ಕಾಣಿಸಿಕೊಳ್ಳುತ್ತಿದೆ. ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗ್ ಓಪನರ್ಸ್ ಗಳಾಗಿ ಕಾಣಿಸಿಕೊಳ್ತಾರೆ. ಅಂಡ್ ಪ್ರಿಯಾಂಶ್ ಆರ್ಯ ಸೆಂಚುರಿ ಸಿಡಿಸಿ ಈಗಾಗಲೇ IPL ನಲ್ಲಿ ಸೆನ್ಸೇಷನ್ ಹುಟ್ಟಾಕಿದ್ದಾರೆ. ಅಂಡ್ ಎಟ್ ನಂಬರ್ 3 ನಲ್ಲಿ Shreyas iyer ಕಾಣಿಸಿಕೊಳ್ಳಲಿದ್ದು, ಅಯ್ಯರ್ ಆಸ್ ಅ ಕ್ಯಾಪ್ಟನ್ ಹಾಗೂ ಆಸ್ ಅ ಬ್ಯಾಟ್ಸ್ಮನ್ ಆಗಿ ಪಂದ್ಯಕ್ಕೆ ಯಾವ ಹಂತದಲ್ಲಿ ಬೇಕಾದರೂ ಇಂಪ್ಯಾಕ್ಟ್ ಬೀರಬಲ್ಲ ಕೆಪಾಸಿಟಿಯನ್ನ ಹೊಂದಿದ್ದಾರೆ. ಇನ್ನು ಮ್ಯಾಕ್ಸ್ವೆಲ್ ಈಗಾಗಲೇ ಅದ್ಭುತವಾಗಿ ಕಾಣಿಸಿಕೊಂಡ್ರು ಕೂಡ ಬ್ಯಾಟಿಂಗ್ ನಲ್ಲಿ ಅಷ್ಟೇನು ಇಂಪ್ರೆಸಿವ್ ಮಾಡಿಲ್ಲ. At the same time Shashank Singh finishing ನಲ್ಲಿ ತಂಡಕ್ಕೆ ಆಸರೆ ಆಗಿದ್ದರೆ, ಚಹಲ್ ರವರು RCB ತಂಡಕ್ಕೆ ಕಾಟ ನೀಡುವ ಸಾಧ್ಯತೆಗಳಿವೆ. ಏಕೆಂದರೆ ಚಹಲ್ RCB ತಂಡದ ಎಕ್ಸ್ ಆಟಗಾರರಾಗಿದ್ದಲ್ಲದೆ ಬೆಂಗಳೂರಿನ ಈ ಚಿನ್ನಸ್ವಾಮಿಯ ಕಂಡೀಷನ್ಗೆ ರಿಯಲೇಬಲ್ ಆಗಿರಲಿದ್ದಾರೆ. ಅದಲ್ಲದೆ ಕಲ್ಕತ್ತಾ ವಿರುದ್ಧದ ಪಂದ್ಯದಲ್ಲಿ ಚಹಲ್ 4 ವಿಕೆಟ್ ಕಬಳಿಸಿ ಫಾರ್ಮ್ಗೆ ಮರಳಿರುವುದು RCBಗೆ ಟ್ರಬಲ್ ಆಗಬಹುದು. ಎನ್ನುವುದಂತೆ Arshdeep Singh ಹಾಗೂ ಮಾರ್ಕೋ ಯಾನ್ಸನ್ ಫಾಸ್ಟ್ ಬೌಲರ್ಗಳಾಗಿ ಕಾಣಿಸಿಕೊಳ್ತಾರೆ. ಅಂಡ್ ಆ ನ್ಯೂ ಬಾಲ್ನಲ್ಲಿ ಅರ್ಷದೀಪ್, ಡೆತ್ ಓವರ್ನಲ್ಲಿ ಮಾರ್ಕೋ ಯಾನ್ಸನ್ RCB ಬ್ಯಾಟ್ಸ್ಮನ್ಗಳನ್ನು ಯಾವ ರೀತಿಯಾಗಿ ಕಟ್ ಹಾಕ್ತಾರೆ ಅನ್ನೋದು ಕೂಡ ತುಂಬಾ ಕ್ವಶನಬಲ್ ಆಗಿರಲಿದೆ. And Chahal versus Rajat Patidar battle ತುಂಬಾನೇ ಕ್ರೂಷಿಯಲ್ ಆಗಬಹುದು. ಎಸ್ಪೆಷಲಿ ನಾನು ಈ ಬ್ಯಾಟಲ್ ನೋಡೋಕೆ ಕಾದು ಕುಳಿತಿದ್ದೀನಿ. ಇನ್ನು ಇತ್ತ RCB ತಂಡದ ಪ್ಲೇಯಿಂಗ್ 11 ಯಾವ ರೀತಿಯಾಗಿರಲಿದೆ ಅಂಡ್ ಪ್ಲೇಯಿಂಗ್ 11 ಅಲ್ಲಿ ಯಾವೆಲ್ಲ ಬದಲಾವಣೆಗಳಾಗಬಹುದು ಅಂತ ನೋಡ್ತಾ ಬರುವುದಾದ್ರೆ, ಓಪನರ್ಸ್ ಗಳಾಗಿ Phil Salt ಹಾಗೂ Virat kohli ಇನ್ನಿಂಗ್ಸ್ ಆರಂಭಿಸುವುದು ಕನ್ಫರ್ಮ್. ಈ ಜೋಡಿ RCB ತಂಡಕ್ಕೆ ಪ್ರತಿ ಪಂದ್ಯದಲ್ಲಿಯೂ ಅದ್ಭುತ ಓಪನಿಂಗ್ ಅನ್ನ ತಂದುಕೊಡ್ತಾ ಇದೆ ಸ್ನೇಹಿತರೆ.
ಅಟ್ ನಂಬರ್ 3 ನಲ್ಲಿ ಡಿಡಿಪಿ ದೇವದತ್ ಪಡಿಕಲ್ ಕಣಕ್ಕಿಳಿಯಲಿದ್ದಾರೆ. ಡಿಡಿಪಿ ಕಳೆದ ಪಂದ್ಯದಲ್ಲಿ ಅಜೇಯ 40 ರನ್ ಬಾರಿಸಿ ಅದ್ಭುತ ಟಚ್ ನಲ್ಲಿದ್ದಾರೆ. ಇನ್ನು ನಂಬರ್ 4 ನಲ್ಲಿ ಆಸ್ ಎ ಕ್ಯಾಪ್ಟನ್ ಆಗಿ ಪಾಟಿದಾರ್ ಆಡಲಿದ್ದಾರೆ. ಪಾಟಿದಾರ್ 7 to 15 over ನಲ್ಲಿ ಇನ್ನಿಂಗ್ಸ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿಕೊಂಡು ಆ ಸ್ಪಿನ್ನರ್ ಗಳಿಗೆ ತರಾಟೆ ತೆಗೆದುಕೊಂಡ್ರೆ RCB ಪಂದ್ಯ ಅಲ್ಲಿ ಆಲ್ಮೋಸ್ಟ್ ಫಿನಿಶ್ ಮಾಡಬಹುದು. ಇನ್ನು ನಂಬರ್ 5ನೇ ಕ್ರಮಾಂಕದಲ್ಲಿ ಲಿವಿಂಗ್ಸ್ಟನ್ ಬದಲು ಇಲ್ಲಿ ಜೋಕಬ್ ಬೆಥಲ್ ಅಥವಾ ರೊಮಾರಿಯೋ ಶೆಫರ್ಡ್ ಅಥವಾ ಮನೋಜ್ ಭಾಂಡಗೆ ಈ ಮೂವರಲ್ಲಿ ಒಬ್ಬರಿಗೆ ಚಾನ್ಸ್ ನೀಡಬೇಕು ಎನ್ನುವುದು RCB ಅಭಿಮಾನಿಗಳ ಮನದಾಸೆಯಾಗಿದೆ. ಯಾಕಂದ್ರೆ ಕಳೆದ 6 ಪಂದ್ಯಗಳಲ್ಲಿ ಅಂತಹದ್ದೇನು ಇಂಪ್ಯಾಕ್ಟ್ಫುಲ್ ಪರ್ಫಾರ್ಮೆನ್ಸ್ ಅನ್ನ ಲಿಯಾಮ್ ಲಿವಿಂಗ್ಸ್ಟನ್ ನೀಡಿಲ್ಲ. ಹೀಗಾಗಿ ಅವರನ್ನ ಪ್ಲೇಯಿಂಗ್ 11 ನಿಂದ ಡ್ರಾಪ್ ಮಾಡಬೇಕು. ಅಟ್ ನಂಬರ್ 6 ನಲ್ಲಿ as a wicket keeper cum batsman ಆಗಿ ಜಿತೇಶ್ ಆಡಿದ್ರೆ ಅಟ್ 7 ನಲ್ಲಿ ಟಿಮ್ ಡೇವಿಡ್ ಕಾಣಿಸಿಕೊಳ್ಳಲಿದ್ದಾರೆ. ಅಂಡ್ RCB ತಂಡದಲ್ಲಿ ಟಿಮ್ ಡೇವಿಡ್ ರವರ ರೋಲ್ ತುಂಬಾ ಸಿಂಪಲ್. ಆ ಡೆತ್ ಓವರ್ ನಲ್ಲಿ ಬಂದು ಒಂದು 20 to 15 runs ಅಥವಾ 15 to 30 runs ಬಾರಿಸೋದಷ್ಟೇ ಇವ್ರ ಕೆಲಸ ಆಗಿರುತ್ತೆ. ಅಂಡ್ ನಂಬರ್ 8 ನಲ್ಲಿ ಕೃಣಾಲ್ ಪಾಂಡ್ಯ ಆಸ್ ಎ ಸ್ಪಿನ್ನರ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಅಂಡ್ ನಂಬರ್ 9 ನಲ್ಲಿ Yash Dayal, 10 ಭುವನೇಶ್ವರ್ ಕುಮಾರ್ ಹಾಗೂ ಅಟ್ ನಂಬರ್ 11 ನಲ್ಲಿ Josh Hazelwood RCBಯ ಪ್ಲೇಯಿಂಗ್ 11 ನ ಭಾಗವಾಗಬಹುದು ಸ್ನೇಹಿತರೆ. ಇದನ್ನ ಬಿಟ್ಟರೆ RCB ತಂಡ ಸೇಮ್ 11 ನೊಂದಿಗೆ ಕಣಕ್ಕಿಳಿಯಲಿದೆ, ಅದು PBKS ವಿರುದ್ಧ. ಉಭಯ ತಂಡಗಳು ಆನ್ ಪೇಪರ್ ನಲ್ಲಿ ತುಂಬಾ ಬಲಿಷ್ಠವಾಗಿ ಕಾಣಿಸಿಕೊಳ್ಳುತ್ತಿದ್ದರೂ ಕೂಡ ಗಿವನ್ ಡೇ ನಲ್ಲಿ ಯಾರು ಪರ್ಫಾರ್ಮೆನ್ಸ್ ಅನ್ನ ಡೆಲಿವರ್ ಮಾಡ್ತಾರೆ ಅವರೇ ಪಂದ್ಯ ಗೆಲ್ತಾರೆ. ಸ್ನೇಹಿತರೆ, RCB ಮತ್ತು ಪಂಜಾಬ್ ನಡುವಿನ ಈ ಪಂದ್ಯ ಯಾರು ಗೆಲ್ಲಬಹುದು ಎನ್ನುವುದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.